ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆಗೆ ವಿವಿಧ ಸಂಘಟನೆಗಳ ಬೆಂಬಲ. ಒಂದು ಕಡೆ ಸದನ, ಮತ್ತೊಂದು ಕಡೆ ಗದ್ದಲ. ರಾಜ್ಯದ ಸಾವಿರಾರು ಆಶಾ ಕಾರ್ಯಕರ್ತೆಯರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಅವರ ಬೃಹತ್ ಪ್ರತಿಭಟನೆ ಇಂದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಎಐಯುಟಿಸಿ ನೇತೃತ್ವದಲ್ಲಿ 3 ದಿನಗಳ ಕಾಲ ಚಿಕ್ಕಮಗಳೂರು ನಗರದ ಆಜಾದ್ ವೃತ್ತದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು, ಕನ್ನಡ ಸೇನೆ, ಭೀಮಾ ಆರ್ಮಿ, ಭಾರತೀಯ ಬೌದ್ಧ ಮಹಾಸಭಾ ಸಂಘಟನೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದಾರೆ.
ತಿಂಗಳಿಗೆ 12,000 ರೂಪಾಯಿ ದುಡಿತಾರೆ. ಆದರೂ ಅವ್ರು ಭಾಳ ಕಷ್ಟದಲ್ಲೇ ಇರ್ತಾರೆ. ಆದರೆ ನಿಮ್ಗೆ 5,000 ರೂಪಾಯಿ ತಗೊಂಡು ಇಡೀ ಸಂಸಾರ ನಿರ್ವಹಣೆ ಮಾಡ್ಕೊಂಡು ಮಕ್ಕಳನ್ನ ಸಾಕೊಂಡಿರೋಂಥದ್ದು ಕೆಲವರಿಗೇನೋ ಭಾಳಷ್ಟು ಜನಿಗೆ ಮನೇಲಿ ಸ್ವಲ್ಪ ಜನ ಅನುಕೂಲ ಇರ್ಬೋದೇನೋ, ದುಡಿಯೋ ಇನ್ನೊಬ್ಬರು ಪತಿ ಯಾರೋ ಇರ್ಬೋದು. ಇನ್ನು ಕೆಲವರಿಗೆ ಯಾರು ಆಧಾರನೇ ಇಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಬಡವರ ಪರವಾಗಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ಅವ್ರು ಬಡವರ ಪರವಾಗಿದ್ದಾರೆ, ಸ್ತ್ರೀ ಸಾಮಾನ್ಯರ ಪರವಾಗಿದ್ದಾರೆ.
ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಮಾತನಾಡಿ, ಶ್ರಮಜೀವಿಗಳಾದ ಆಶಾ ಕಾರ್ಯಕರ್ತೆಯರ ನ್ಯಾಯಯುತ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಎಂದು ಆಗ್ರಹಿಸಿದರು.
ಏನು ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ತಮ್ಮ ಎಲ್ಲ 24x7 ಅಂದ್ರೆ ಆಶಾ ಕಾರ್ಯಕರ್ತರು, ಅವರಿಗೆ ಯಾವುದೇ ಒಂದು ಸಮಯ ನಿಗದಿ ಇಲ್ಲ. ಒಬ್ಬ IAS ಆಫೀಸರ್ಗೂ ಕೂಡ ಒಂದು ಸಮಯ ನಿಗದಿ ಇರುತ್ತೆ, ಒಬ್ಬ ಪೊಲೀಸ್ ಆಫೀಸರ್ಗೂ ಕೂಡ ಸಮಯ ನಿಗದಿರುತ್ತೆ. ಕಾನೂನಲ್ಲಿ ಸಂವಿಧಾನದಲ್ಲೂ ಕೂಡ 8 ಗಂಟೆ ಹೆಚ್ಚು ಕಾಲ ಕೆಲಸ ಮಾಡಬಾರ್ದಂತ ಇದೆ. ಆದ್ರೆ ಆಶಾ ಕಾರ್ಯಕರ್ತರಿಗೆ ಇಂತಹ ಸಮಯಕ್ಕೆ ಒಂದು ಕರೆಯೋಲೆ ಬರುತ್ತೆ ಅನ್ನೋದ ಅವ್ರ ಕನ್ಸಲ್ಲೂ ಕೂಡ ಎನ್ಸಿರಲ್ಲ. ಆದ್ರೆ ಯಾರಿಗೋ ಒಂದು ಅನಾಹುತ ಆಗುತ್ತೆ ಅಥವಾ ಗರ್ಭಿಣಿ ಇರ್ತಾರೆ ಅಥವಾ ಇಮಿಡಿಯೇಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂದ್ರೆ ಆ ಏನು ತಾಲೂಕು ಅಧಿಕಾರಿಗಳಿರ್ತಾರೆ ಅಥವಾ 108 ಇದ್ ಮಾಡ್ಕೊಂಡು ತಕ್ಷಣ ಯಾವ ಹಾಸ್ಪಿಟ್ಲಿಗೆ ಬೇಕೋ ಆ ಹಾಸ್ಪಿಟ್ಲಿಗೆ ಮಧ್ಯರಾತ್ರಿ ಇದ್ರು ಕೂಡ ಅವ್ರು ಹೋಗ್ಬೇಕಾಗುತ್ತೆ. ಈಗ ಚುನಾವಣೆ ಬರುತ್ತೆ, ಚುನಾವಣೆ ಬಂದಾಗ ಕೂಡ ಆದ್ರೆ ಟೀಚರ್ಸ್ಗಳು ಇರ್ತಾರೆ, ಅವ್ರ ಜೊತೆಗೆ ಮನೆ ಮನೆ ಬಾಗ್ಲು ತೋರಿಸಿ ಈ ಮನೆಯಲ್ಲಿ ಇಷ್ಟೇ ಜನ ಇದಾರೆ ಅಂತ ಹೇಳೋದು ಕೂಡ ಆಶಾ ಕಾರ್ಯಕರ್ತರೆ.
ನಿಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಾನು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದೀನಿ.
ಒಬ್ಬೊಬ್ಬರ ಬೇಡಿಕೆಗಳು ಇರ್ತವೆ. ನಮಗೆ ಪರ್ಮನೆಂಟ್ ಮಾಡಿ, ನಮ್ಮ ಪೌರ ಕಾರ್ಮಿಕರು ಪರ್ಮನೆಂಟ್ ಮಾಡಿ ಅಂತೇಳಿ ನಾವೆಲ್ಲ ಹೋರಾಟಗಳು ಮಾಡಿದೀವಿ. ಇನ್ನು ಕೆಲವು ರೈತ ಸಂಘಟನೆಗಳು ನಮಗೆ ಆಸ್ತಿ ಕೊಡಿ ಅಂತೇಳಿ ಹೋರಾಟಗಳು ಮಾಡಿರ್ತಕ್ಕಂಥ ಉದಾಹರಣೆಗಳು ಹಲವಾರು ನೋಡಿದೀವಿ ನಾವು. ಆದ್ರೆ ನಿಮ್ ಬೇಡಿಕೆ ಇದೆಯಲ್ಲ, ಭಾರಿ ಚಿಕ್ಕ ಬೇಡಿಕೆ. ಈ ಚಿಕ್ಕ ಬೇಡಿಕೆನ ಈಡೇರಿಸಕ್ಕೆ ಅಂತ ಸರ್ಕಾರ ಇದೆಯಲ್ಲ, ಆ ಸಿದ್ದರಾಮಯ್ಯನವರು ಹಲವಾರು ಜನ ಹೊಗಳಿದ್ರು, ಕಾಂಗ್ರೆಸ್ ಲೀಡರ್ಗಳು. ಆದ್ರೆ ಈ ಸಣ್ಣ ಬೇಡಿಕೆನ ಒಂದು ಈಡೇರ್ಸಕ್ಕಾಗಿರ್ತಕ್ಕಂಥ ಸರ್ಕಾರಗಳಿದಾವಲ್ಲ, ಆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಆ ಸರ್ಕಾರಗಳಿಗೆ ಧಿಕ್ಕಾರ ಆಗ್ತೀನಿ.
ನೀವು ಇವತ್ತು ಕೆಲಸ ಅದೆಲ್ಲ ಬದಿಗೊತ್ತಿ ನೀವು ಇವತ್ತು ಸೇವೆಗೋಸ್ಕರ ಸಮರ್ಪಣೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳು ಇವತ್ತು ಸರ್ಕಾರ ಕಣ್ಣು ನನ್ನ ಯಾರ್ಯಾರೋ ನಮ್ಮ ಭಾಷಣ ಬೋರ್ ಆಗ್ತಿದ್ಯಾ? ಬೋರ್ ಆದ್ರೆ ನಿಲ್ಸ್ಬಿಡಿ. ನಾನು ಚಪ್ಪಾಳೆ ಗಿಡ್ಸ್ಕೊಳಕ್ ಬಂದಿರೋದಲ್ಲ, ನಿಮ್ ಜೊತೆ ಇರ್ಬೇಕಾ? 8 ದಿವಸ ಕೂಡ ನಾವು ಬರ್ತೀವಿ, 8 ದಿವಸ ಕೂಡ ಬರ್ತೀವಿ. ನಾವೇನ್ MLA ಹಾಕಿ ಇನ್ನೋಸ್ಕರ ನೀವು ಭಾಷಣ ಮಾಡಕ್ ಬಂದಿದ್ದಲ್ಲ. ನಿಮ್ಮ ನೋಡಿ, ನಾವೆಲ್ಲ ಬಡವರು, ಕೂಲಿ ಮಾಡ ವಂಶದಲ್ಲಿ ಬಂದವರು.
ಒತ್ತಡ ಇಷ್ಟೇನೆ. ಈಗಾಗಲೇ ಬಾರಿ ನಮ್ಮ ಅಧ್ಯಕ್ಷರು, ಈಗಾಗಲೇ ಲಾಯರ್ ಬಾರಿ ಚೆನ್ನಾಗಿ ಮಾತಾಡಿ ಹೋದ್ರು. ಆ ಮಾತುಗಳು ಕೇಳಕ್ಕೆ ನಂಗೆ ಖುಷಿ ಆಯ್ತು. ನಾನು ಮಾತಾಡೋಕ್ಕಿಂತ ಆ ಮಾತು ಅವರು ಒಂದ್ ಎರಡು ಪಾಯಿಂಟ್ ಹೇಳಿದ್ದಾರೆ. ಏನು, ಜೈಲಲ್ಲಿದ್ದವರಿಗೆ 500-600 ರೂಪಾಯಿ ನಿಜವಾಗ್ಲೂ ಸತ್ಯ ಅದು. ಆದ್ರೆ ಎಲ್ಲ ಒಂದ್ ಕಡೆ ನಿಮ್ಮಲ್ಲಿರೋ ನಿಮಗೆ ಮೇಲಧಿಕಾರಿಗಳು ಎಲ್ಲಾರ ಹೋಗಿ ಆ ಮುಖ್ಯಮಂತ್ರಿಗಳಿಗೂ ಅಥವಾ MLAಗಳು ಏನ್ ಹೇಳಿರ್ಬೋದು ಅನಿಸ್ತಾ ಇದೆ ಅಂದ್ರೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಯಾಕೆ ಅಂತಂದ್ರೆ ಮುಖ್ಯಮಂತ್ರಿಗಳು, ಒಬ್ರು ಕ್ಯಾಬಿನೆಟ್ ಸಚಿವರು, ಇವರೆಲ್ಲ ನಿಮ್ ಬಗ್ಗೆ ಯೋಚನೆ ಮಾಡ್ದಲೇ ಇದ್ದು ಪಾಪ ಈ ಅಧಿಕಾರಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ಎಲ್ಲ ಇವರಿಗೆ 8,000 ಸಂಬಳ ಸಿಕ್ಕತ್ತವ, ಹಳ್ಳಿ ಹಳ್ಳಿಗೆ ಹೋದ್ರೆ ದುಡ್ಡು ಜಾಸ್ತಿ ಲಂಚ ಕೊಡ್ತಾರ ಅನ್ನೋ ದೃಷ್ಟಿಲಿ ಇಟ್ಕೊಂಡು ನಿಮಗೆ ಸಂಬಳ ಜಾಸ್ತಿ ಮಾಡ್ತಾರ ಅಂತ ಕಾಣ್ತಾ ಇದೆ. ಯಾಕೆ ಈ ಮಾತು ಇಷ್ಟೆಲ್ಲ ಹೇಳಿ ಅತ್ತ ಜೈಲು ಕಡಕರಿಗೆ 600 ರೂಪಾಯಿ ಕೊಟ್ಟಂತ ನಿಮಗೆ ಒಂದು 300 ರೂಪಾಯಿ ಕೂಡ ನೀತಿಗೆಟ್ಟ ಸರ್ಕಾರ ಅಲ್ಲ. ನಮ್ಮಲ್ಲಿ ಹೆಚ್ಚಿಗೆ ಟ್ಯಾಕ್ಸ್ ಇಡೀ ದೇಶದಲ್ಲಿ ಏನಾರ ಇದ್ರೆ ಕರ್ನಾಟಕದಲ್ಲೇನೆ ಅತಿ ಹೆಚ್ಚು ಟ್ಯಾಕ್ಸು. ಈ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ನಿಮಗೆ 15 ರೂಪಾಯಿ ಆರಾಮಾಗಿ ತಿಂಗಳ ಸಂಬಳ ಕೊಡ್ಬೋದು, 10,000 1,000 ಅಲ್ಲ. ನಿಜವಾಗ್ಲೂ ದುರಂತ.
ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್, ಕನ್ನಡ ಸೇನೆಯ ಅನ್ವರ್, ಸತೀಶ್ ಕಲ್ದೊಡ್ಡಿ, ಭೀಮ್ ಆರ್ಮಿಯ ದಿವಾಕರ್ ಪಾಲ್ಗೊಂಡಿದ್ದರು.